ಚಿನ್ನಸಂದ್ರ ಮೂರನೇ ಬ್ಲಾಕ್ ಸದಸ್ಯ ಸ್ಥಾನಕ್ಕೆ ಉಪಚುನಾವಣೆ ಅವಿರೋಧ ಆಯ್ಕೆಯಾದ ಗ್ರಾಮ ಪಂಚಾಯಿತಿ ಸದಸ್ಯೆ ರೀಟಾ, ಬ್ಲಾಕ್ನ ಅಭಿವೃದ್ಧಿಯೇ ನನ್ನ ಮೊದಲ ಗುರಿ. chintamani ಇತ್ತೀಚೆಗೆ ತಾಲೂಕಿನ ಚಿನ್ನಸಂದ್ರ ಗ್ರಾಮದ ಮೂರನೇ ಬ್ಲಾಕ್ನ ಗ್ರಾಮ ಪಂಚಾಯಿತಿ ಸದಸ್ಯೆ ವೆಂಕಟಲಕ್ಷ್ಮಮ್ಮರವರು ಅಪಘಾತವೊಂದರಲ್ಲಿ ಮೃತಪಟ್ಟಿದ್ದು, ಸದಸ್ಯರ ಸ್ಥಾನ ಖಾಲಿ ಇದ್ದ ಕಾರಣ ಆ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಸದಸ್ಯ ಸ್ಥಾನಕ್ಕೆ ವೆಂಕಟಲಕ್ಷ್ಮಮ್ಮರವರ ಪುತ್ರಿ ರೀಟಾ ಸಿಎನ್ ರವರು ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ಸಹ ನಾಮಪತ್ರ ಸಲ್ಲಿಸದೇ ಇರುವ ಕಾರಣ ರೀಟಾ ಸಿಎನ್ ರವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿಯಾದ ರಾಜೇಶ್ ಟಿಎನ್ ರವರು ಘೋಷಣೆ ಮಾಡಿದರು. ನೂತನ ಆಯ್ಕೆಯಾದ ರೀಟಾ ಸಿಎನ್ ರವರು ಚುನಾವಣಾ ಅಧಿಕಾರಿಯಿಂದ ಪ್ರಮಾಣ ಪತ್ರ ಸ್ವೀಕರಿಸಿದ ನಂತರ ಮಾತನಾಡಿದವರು, ವಾರ್ಡಿನ ಸಮಸ್ಯೆ ಬಗೆಹರಿಸಲು ಹಾಗೂ ಅಭಿವೃದ್ಧಿಗೆ ಮೊದಲನೇ ಆದ್ಯತೆ ನೀಡಲಾಗುವುದು ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ಹಾಲಿ ಅಧ್ಯಕ್ಷರಾದ ಸುಲ್ತಾನ್ ಶರೀಫ್ ರವರು ಮಾತನಾಡಿ, ಎಲ್ಲ ಮತದಾರರ ಸಹಕಾರದಿಂದ ಗ್ರಾಮ ಪಂಚಾಯಿತಿ ಸದಸ್ಯೆ ರೀಟಾ ಸಿಎನ್ ರವರು ಅವಿರೋಧ ಆಯ್ಕೆಯಾಗಿದ್ದಾರೆ. ಅವರು ತಮ್ಮ ವಾರ್ಡಿನ ಅಭಿವೃದ್ಧಿ ಹೆಚ್ಚಾಗಿ ಪಡಿಸಲಿ ಎಂದು ಶುಭ ಹಾರೈಸಿದರು.
ಸರ್ಟಿಫಿಕೇಟ್ ಸದಸ್ಯರಿದ್ದರು. ಅವರು ಅಪಘಾತದಲ್ಲಿ ಮರಣ ಹೊಂದಿದ್ರಿಂದ ಅವರ ಮಗಳೇ ಆದಂಥ ರೀಟಾರವರು ನಾಮಪತ್ರ ಸಲ್ಲಿಸಿದರು. ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಎಲ್ಲ ಗ್ರಾಮಸ್ಥರ ಸಹಕಾರದಿಂದ ಅವರು ಆಯ್ಕೆ ಆಗಿದ್ದಾರೆ ಅವಿರೋಧವಾಗಿ. ಅವ್ರಿಗೆ ತುಂಬ ಕಂಗ್ರಾಟ್ಸ್ ಹೇಳ್ತಾ ಅವರು ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ನಾನು ಕೋರ್ತೇನೆ.
ಚಿನ್ನಸಂದ್ರ ಗ್ರಾಮದಲ್ಲಿ ಇದಕ್ಕಿಂತ ಮುಂಚೆ ನಮ್ಮ ತಾಯಿಯವರು ಗ್ರಾಮದ ಸದಸ್ಯರಾಗಿದ್ದರು ಥರ್ಡ್ ಬ್ಲಾಕ್ಗೆ. ಅವರು ಕಾರಣಾಂತರಗಳಿಂದ ಮರಣ ಹೊಂದಿದ್ದರಿಂದಾಗಿ ಈಗ ಅದೇ ಒಂದು ಸ್ಥಾನವನ್ನು ಗ್ರಾಮದ ಎಲ್ಲರ ಒಂದು ಸಹಮತದಿಂದಾಗಿ ಇವತ್ತು ನಾನು ಆಯ್ಕೆಯಾಗಿದ್ದೀನಿ. ಹಾಗಾಗಿ ಇವತ್ತೇನಿದ್ರು ನಮ್ಮ ಒಂದು ಬ್ಲಾಕ್ನಲ್ಲಿ ಆ ಜನರ ಸಮಸ್ಯೆಗಳನ್ನು ನಾನು ಅವ್ರಿಗೂ ಎಲ್ಲರಿಗೂ ಸಹ ಸಮಸ್ಯೆಗಳು ಪರಿಹರಿಸುವಂತೆ ಅವ್ರಿಗೆ ನಾನು ಸಹಾಯ ಮಾಡ್ತೀನಿ ನನ್ನ ಕೈಯಲ್ಲಿ ಆದ ಮಟ್ಟಿಗೆ ಅಂತ. ಈ.